ಫ್ರೆಂಡ್ಸ್ ನಮಸ್ಕಾರ ನಾನು ಆರಾಮಿದ್ದೀನಿ ನೀವು ಆರಾಮಿದ್ದೀನಿ ಅನ್ನೋದ ತಿಳ್ಕೊಂಡಿದ್ದೀನಿ ಇವತ್ತು ಆರ್ಗ್ಯಾನಿಕ್ ಬಗ್ಗೆ ನಮ್ ಸರ್ ಮಾಹಿತಿ ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಆರ್ಗ್ಯಾನಿಕ್ಕು ಮತ್ತೆ ಕೆಮಿಕಲ್ಗು ಏನು ವ್ಯತ್ಯಾಸ ಇದೆ ಅಂತ ಕಮೆಂಟ್ ಮಾಡಿ ಆರ್ಗ್ಯಾನಿಕ್ ಹೇಗಿರುತ್ತೆ ಕೆಮಿಕಲ್ ಹೇಗಿರುತ್ತೆ ಅಂತ ಹೆಚ್ಚು ಕೊಡ್ತಾ ಇದ್ದಾರೆ ನೋಡಿ ನಮಸ್ಕಾರ ರೈತ ಬಂದವ್ರೆ ಬಂದವ್ರೆ ನಾನು ಸಂಗಣ್ಗೂಡ ಸಿದ್ಧಗೊಂಡ ಶ್ರೀನಿವಾಸೊಡಿಗೆ ತಾಲೂಕ ಜಿಲ್ಲಾ ಕಲಬುರ್ಗಿ ಇವತ್ತು ನಮ್ದು ನಮ್ದ ಹೊಲ್ದಾಗ ಒಂದೂವರೆ ಎಕರೆ ತೊಗರಿ ನಾವು ಏನಪ್ಪ ಅಂತಂದ್ರೆ ಪಂಚಗಂಗಾ ಕಂಪ್ ಒಂದು ತಳಿಯನ್ನ ಇವತ್ತು ಹಾಕೊಂಡಿರ್ತಕ್ಕಂಥದ್ದು ಐದು ಫೀಟ್ ಇಂದ ಒಂದು ಸಾಲು ಮಾಡಿಕೊಂಡು ಹಾಕಿರ್ತಕ್ಕಂಥದ್ದು ಬೀಜದ ಬೀಜಕ್ಕೆ ಒಂದು ಫೀಟ್ ನಾವು ಇಟ್ಕೊಂಡಿರ್ತಕ್ಕಂಥದ್ದು ಇಲ್ಲಿ ನಮ್ಮ ರೈತರದಾರ ಅಹ್ ಅವರು ಅವರ ವಿಚಾರಗಳ ಏನಂತಕ್ಕಂಥದ್ದು ಕೇಳೋದು ಶಿವಾನಂದ ಶ್ರೀನಿವಾಸ ಅಡಿಗೆ ರೈತರ ದಾರ ನಮಸ್ಕಾರ ಶಿವಾನಂದ ಇಲ್ಲಿ ನಾವು ತೊಗರಿ ಒಂದು ಪ್ಲಾಟ್ ಒಳಗ ನಿಂತೀವ್ರಿ ಹ ಸರ್ ನಿಮಗ ಏನ್ ಅನಿಸ್ತದ ಸರ್ ಭಾರಿ ಆಯ್ತದ ಬೆಳಿ ಬೆಳಿ ಮುಂದೆ ಯಾವ ಬೆಳಿ ಆಜು ಬಾಜು ದುನಿಯಾದವ ತೊಗರಿ ಈ ನಮ್ಮ ತೊಗರಿ ಇಲ್ಲ ಇದು ಕಾರ್ ಬಿ ಸರ್ಯಾಗ್ತು ಕುಡಿ ಭೀ ಸರಾಗ್ತು ದಾಡಿ ಬಿ ಅಲ್ಲಿ ಬಾಜು ನೀರ್ ಬಿಟ್ಟು ನೀವು ನೀರ್ ಬಿಡೋದ ಈ ನಮ್ಮ ತೊಗರಿ ಭಾರಿ ಅದರ ಇದು ಹಾ ಯಾರು ಕೆಸಿಲ್ ಇದು ತೊಗರಿ ನಾವು ನಾಟಿ ಮಾಡದ್ ನಿಂತ ನೋಡ್ಕೊತ ಬಂದಿರಿ ನಾವು ನೋಡ್ಕೋತ ಬಂದ್ರೆ ಕೀಟ ಲಕ್ಕೂ ಕಡಿಮೆ ಮಾಡಿದ್ರೆ ಯಾಕೆ ಕಡಿಂಗ್ ಮಾಡ್ತಾರ ಅಂತ ಕೇಳಿದ್ರು ನೋಡ್ರಿ ನೋಡ್ಬಂದ್ರ ನೀವ್ ಇದು ಆಗಿತ್ತು

ಈ ಬೀಜ ಮುಂದೆ ಯಾರು ಬಿ ಯೂಸ್ ಮಾಡಬಹುದು ಸರಾಗಿ ಬೀಜಾನು ಐತ್ರಿ ಮತ್ತೆ ನಾವು ಇದಕ್ಕ ಏನಂದ್ರೆ ಟೋಟಲ್ ಆಗಿ ಯಾವದೇ ರಾಸಾಯನಿಕ ಯೂಸ್ ಮಾಡಿಲ್ಲ ಏನು ಅದು ಆರ್ಗಾನಿಕ್ ಗ್ರೀನ್ ಪ್ಲಾಂಟ್ ಸಂಸ್ಥೆದು ಏನ ಔಷಧ ಬಳಸಿವಿರಿ ಅದು ಒಂದೇ ಅದು ಅದನು ಕೆಲಸ ಮಾಡಿದ ಅಂತ ಅನಿಸ್ತರಿ ನಿಮಗೆ ಆ ಬರಾಬರ್ ಯಾರು ಹೇಳಕನ ಎಲ್ಲಿ ಬಿ ಹೇಳಬಹುದು ಬರಾಬರ್ ಮಾಡ ಕೆಲಸ ನಾವು ಬಿ 24 ಗಂಟೆ ಇಲ್ಲೇ ಓಡಾಡ್ತೀವಿ ಇಲ್ಲೇ ಮಾಡ್ತೀವಿ ಈ ನಮ್ಮನ್ನ ಬೆಳಿ ಎಲ್ಲಿ ಬಿ ನೋಡಿಲ್ಲ ಬಿ ನಾವು ತುಂಬಾ ಧನ್ಯವಾದ ರೀ ತಮ್ಮ ಅನುಭವಕ್ಕೆ ಗೌಡ್ರೆ ನಿಮ್ಮ ಇಲ್ರಿ ಎರಡು ಮಾತು ನಿಮ್ಮ ಮಾತು ಬೇಕು ನಮಗೆ ಹಾ ಬರೀ ಇಲ್ಲಿ ಬರ್ರಿ ಇಲ್ಲ ಇಲ್ಲ ಇಲ್ಲಿ ನಮ್ಮ ಗೆಳೆಯರಾಗಿರ್ತಕ್ಕಂಥ ಜಗದೀಶ್ ಪಾಟೀಲ್ ಅವರು ಅವರು ಬಂದಾರ ಅವರು ವಿ ಆರ್ ಎಲ್ ಒಳಗೆ ಸಾಕಷ್ಟು ಅಲ್ಲಿ ಕಳೆದಿರ್ತಕ್ಕಂಥದ್ದು ಗೌಡ್ರ ಇದು ಗ್ರೀನ್ ಪ್ಯಾಂಟ್ ಸಂಸ್ಥೆದು ವಿ ಆರ್ ಕಡೆಯಿಂದ ನೀವು ಹೇಳ್ತಿರ್ತೀರಿ ಪ್ರಾಡಕ್ಟ್ ಬರ್ತಾ ಇರ್ತದಲ್ಲ ರೀ ಏ ಭಾಳ ಬರ್ತದಲ್ಲ ಆಳಲ್ದು ಚೋಳಿ ಇದು ಪ್ರಾಡಕ್ಟ್ ಭಾಳ ಬರ್ತದೆ ಪರವಾಗಿಲ್ಲ ಪ್ರಾಡಕ್ಟ್ ಚಲೋ ಅದಾವ ಹೌದಲ್ರಿ ನೀವು ಅಂದ್ರೆ ನಿಮ್ಮ ಕಡೆ ನೀವು ಖಾಯಂ ಹಾಗೆ ನೀವು ಮಟಲ್ ಬರ್ತೀರಿ ರೆಗ್ಯುಲರ್ ರೆಗ್ಯುಲ ಬಾ ಬ ರೈತ ಬಂದವ್ರೆ ತಾವು ಇಲ್ಲಿ ಕೇಳ್ಬೋದು ಯಾಕಂತಂದ್ರೆ ಅವು ವಿ ಆರ್ ಎಲ್ ಸಾಕಷ್ಟು ಬೇರೆ ಬೇರೆ ಕಡೆ ಹೋಗೋ ಸಲುವಾಗಿ ಪ್ರಾಡಕ್ಟ್ ಬರ್ತಾ ಇದೆ ಹೀಗಾಗಿ ಈ ಪ್ರಾಡಕ್ಟ್ ತುಂಬ ನಮ್ಮಲ್ಲಿ ಆರೇಳು ವರ್ಷದಿಂದ ನಾವು ಬಳಸ್ತಾ ಇದ್ದೀವಿ ಅದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ತಾವು ಕೂಡ ಬರುವ ದಿನದಲ್ಲಿ ಬಳಸ್ತೀರಿ ಅಂತಕ್ಕಂಥ ವಿನಂತಿ ಕೇಳಿದ್ರಲ್ಲ ಫ್ರೆಂಡ್ ಕೆಮಿಕಲ್ಗೂ ಆರ್ಗ್ಯಾನಿಕ್ಕು ಏನು ವ್ಯತ್ಯಾಸ ಇರುತ್ತೆ ಅಂತ ತೊಗರಿ ನೋಡಿದಿರಲಿಲ್ಲ ಹೇಗೆ ಅನಿಸ್ತಿ ಅಂತ ಕಮೆಂಟ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರೋ ಬೆಲ್ಲೆಕನ್ನು ಕ್ಲಿಕ್ ಮಾಡಿ ಮುಂದೆ ಬರುವ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಟಿಫಿಕೇಷನ್ ಬರುತ್ತೆ ನಿಮಗೂ ಕೂಡ ಕೆಮಿಕಲ್ಗೂ ಆರ್ಗ್ಯಾನಿಕ್ಕು ವ್ಯತ್ಯಾಸ ಅದು ಎಷ್ಟು ಗ್ರೀನ್ ಆಗಿದೆ ಇದು ಎಷ್ಟು ಹಳದಿ ಆಗಿದೆ ಅಂತ ನೋಡಿ ಎಲೆಗಳು ಅದು ಎಷ್ಟು ಕಪ್ಪಾಗಿ ಗ್ರೀನ್ ಗ್ರೀನ್ ಆಗಿದೆ ಇದು ಒಂಥರ ಗ್ರೀನ್ ಅದು ಒಂಥರ ಗ್ರೀನ್ ಇದೆ ನೋಡಿ ಈ ಥರ ಇದೆ ನೋಡಿ ಕೆಮಿಕಲ್ ಹಾಕಿದ್ದು ಥ್ಯಾಂಕ್ಸ್ ಫಾರ್ ವಾಚಿಂಗ್